ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಜಸ್ಯ ವಿಘ್ನರಾಜ ಲಂಬೋದರ ಶಿವಾತ್ಮಜ ವಕ್ರತುಂಡ ಶೂರ್ಪಕರ್ಣ ಕುಬ್ಜ ವಿನಾಯಕ ವಿಘ್ನನಾಶ ವಿಕಟ ವಾಮನ ಸರ್ವದೇವತ ಸರ್ವಾರ್ತಿನಾಶ ಭಗವಾನ್ ವಿಘ್ನಹರ್ತ ಧೂಮ್ರಕ ಸರ್ವದೇವಾದಿದೇವ ಏಕದಂತ ಬಲಚಂದ್ರ ಗಣೇಶ್ವರ ಗಣಪತಿ. ಓಂ ಗಂ ಗಣಪತಯೇ ನಮಃ. ಶ್ರೀ ವಿದ್ಯಾಗಣಪತಿ ಭಕ್ತ ಮಂಡಳಿ ರಾಜಾಜಿನಗರ ಜೂಗನಹಳ್ಳಿ ಯಶಸ್ವಿ ಹಾಗೂ ಅದ್ಧೂರಿ ಎಪ್ಪತ್ತ್ಮೂರನೇ ವರ್ಷದ ಗಣೇಶೋತ್ಸವ. ಸಾವಿರದ ಒಂಬೈನೂರ ನಲವತ್ತ ಏಳನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನೆ ಭಾದ್ರಪದ ಶುಕ್ಲ ಚತುರ್ಥಿ ದಿನಾಂಕ ಇಪ್ಪತ್ತ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬುಧವಾರರಿನ್ ಬುಧವಾರದಿಂದ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರವರೆಗೆ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಮುಂಭಾಗ ಶ್ರೀ ವಿದ್ಯಾಗಣಪತಿ ಎಪ್ಪತ್ತ್ಮೂರನೇ ವಾರ್ಷಿಕೋತ್ಸವ ಯಶಸ್ವಿ, ಅರ್ಥಪೂರ್ಣ, ವಿಜೃಂಭಣೆಯಾಗಿ ಜರುಗುತ್ತಿದೆ.
ಬಿ ಎಸ್ ಸತ್ಯನಾರಾಯಣ ಭಟ್ಟರ್ ಅಂಥೇಳಿ ಜೂಗನಹಳ್ಳಿ ಕೋದಂಡರಾಮಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕನಾಗಿ ಕೈಂಕರ್ಯವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ತಾತ ಅವರ ಕಾಲದಿಂದಲೂ ಒಂದು ಅಲ್ಲಿ ಕೈಂಕರ್ಯವನ್ನು ಆಗಮ ರೀತಿಯಾಗಿ ಮತ್ತು ನಿತ್ಯ ಪೂಜೆಯ ವಿಜಾ ಪೂಜಾ ಕಾರ್ಯಕ್ರಮಗಳನ್ನು ನಡೆ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಇಲ್ಲಿನ ವಿಶೇಷ ಏನಪ್ಪ ಅಂದರೆ, ಶ್ರೀ ವಿದ್ಯಾ ಗಣಪತಿ ಭಕ್ತ ಮಂಡಳಿ ಅಂತ ಹೇಳಿ ಒಂದು ಮಂಡಳಿಯನ್ನು ನಿರ್ಮಾಣವನ್ನು ಮಾಡಿಕೊಂಡು ಶ್ರೀರಾಮದೇವರ ಅನುಗ್ರಹದಿಂದ ಗಣಪತಿಯ ಒಂದು ಎಪ್ಪತ್ತ್ಮೂರನೇ ವರ್ಷದ ಈ ಒಂದು ಗಣಪತಿ ಮಹೋತ್ಸವವನ್ನು ಪ್ರತಿ ವರ್ಷವೂ ಬಹಳ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇದೆ. ಮುಖ್ಯವಾಗಿ ಏನಪ್ಪ ಅಂದರೆ, ಎಲ್ಲ ಕಡೆಗೂ ಗಣಪತಿ ಮಾಡ್ತೀವಿ ನಾವು. ನಮ್ಮ ಸಂಪ್ರದಾಯ, ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ಗಣಪತಿ ಉತ್ಸವವನ್ನು ಗಣಪತಿ ಹಬ್ಬದಿಂದ ಆಚರಣೆ ಮಾಡಿ ಬಹಳ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಒಂದು ವಾಡಿಕೆ. ಅದರಲ್ಲೂ ನಮ್ಮ ಜೂಗನಹಳ್ಳಿ ವಿದ್ಯಾ ಗಣಪತಿ ಅಂದರೆ ಸುತ್ತಮುತ್ತಲು ಎಲ್ಲ ಕಡೆಯಲ್ಲೂ ಕೂಡ ಇಲ್ಲಿನ ಅಕ್ಕಪಕ್ಕ ಇರ್ತಕ್ಕಂಥ ಸಿದ್ದರಾಮ ದಿಣ್ಣೆ ಮತ್ತು ಯದ್ಲೂರು ದಿಣ್ಣೆ, ಕೇತ್ಮಾರ್ನಹಳ್ಳಿ ಇದೆಲ್ಲವೂ ಕೂಡ ಹೇಳಬೇಕು ಅಂದರೆ ರಾಜಾಜಿನಗರದಲ್ಲೇ ಬಹಳ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು ನಮ್ಮ ವಿದ್ಯಾಗಣಪತಿ ಮೂರ್ತಿಯು. ಬಹಳ ಹಬ್ಬ ದಿವಸದಿಂದ ಗಣಪತಿ ಹಬ್ಬದಿಂದ ಸ್ವಾಮಿಯವರಿಗೆ ಪ್ರತಿಷ್ಠಾಪನೆಯನ್ನು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜಾ ಕೈಂಕರ್ಯವು ನಡೆದು ಮತ್ತು ಗಣಪತಿ ಹೋಮ ಇದೇ ಹತ್ತನೇ ತಾರೀಕು ಗಣಪತಿ ಹೋಮ ನಡೆಯುತ್ತೆ. ಪ್ರತಿ ವರ್ಷವೂ ಕೂಡ ಗಣಪತಿ ಹೋಮ ನಡೆದು ಅಂದಿನ ದಿನ ಸುಮಾರು ಸಾವಿರಾರು ಜನಗಳಿಗೆ ಅನ್ನದಾನವನ್ನು ನಮ್ಮ ಭಗವಂತನ ಅನುಗ್ರಹದಿಂದ ನಡೀತಾ ನಡ್ಕೊಂಡು ಬರ್ತಾ ಇದೆ.
ಸರ್, ಎಷ್ಟು ದಿವಸ ಕೂರಿಸ್ತಿದ್ದೀರಾ ಸರ್ ನೀವು? ಎಷ್ಟು ದಿವಸ ಇರುತ್ತೆ?
ಮ ಮೊದಲು ಆರಂಭದಲ್ಲಿ ದೀಪಾವಳಿವರೆಗೂ ನಡ್ಸ್ಕೊಂಡು ಬರ್ತಾ ಇದ್ರು. ದೀಪಾವಳಿವರೆಗೂ ಗಣಪತಿಯನ್ನು ಕೂಡಿಸಿ ಈ ಒಂದು ಪೂಜಾ ಕೈಂಕರ್ಯವನ್ನು ನಡ್ಸ್ಕೊಂಡು ಬರ್ತಾ ಇದ್ರು. ಇವತ್ತಿನ ಕಾಲ ಪರಿಸ್ಥಿತಿಯಲ್ಲಿ ಹದಿನೈದು ದಿವಸ ಅಂತೂ ಇದ್ದೇ ಇರುತ್ತೆ ಗಣಪತಿ. ಹದಿನೈದು ದಿವಸ ಇದ್ದ ಇಟ್ಟು ಎಲ್ಲ ವಿಧವಾದಂತಹ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ.
ಅಂದ್ರೆ ಮುಂಚೆ ಎಲ್ಲ ತಿಂಗಳಗಟ್ಟಲೆ.
ಹೌದು ಹೌದು, ಅದಕ್ಕೆ ಮುಖ್ಯವಾಗಿ ಕಾರಣಕರ್ತರಾಗಿರ್ತಕ್ಕಂಥವ್ರು, ಹಿರಿಯರಾಗಿರ್ತಕ್ಕಂಥವ್ರು ಶ್ರೀಯುತ ರೇವಣ್ಣ ಅವರು ಹಾಗೂ ಭೈರಪ್ಪನವರು, ಇವರೆಲ್ಲರೂ ಕೂಡ ಈ ಒಂದು ಗಣ ಗಣೇಶನ ಉತ್ಸವ ಮತ್ತು ನಮ್ಮ ಜೂಗನಹಳ್ಳಿಯ ಗ್ರಾಮಸ್ಥರೆಲ್ಲರೂ ಸೇರಿ ಈ ಒಂದು ಉತ್ಸವವನ್ನು ನಡೆಸ್ತಾರೆ.
ಸರ್ ಹೇಳಿ ಸರ್ ಒಂದೆರಡು ಮಾತು.
ಇದರಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಇದು ನಮ್ಮ ಜನಗಳಲ್ಲಿ ಬರಬೇಕಾಗಿರ್ತಕ್ಕಂಥದ್ದು ಬೆಳವಣಿಗೆ. ಏನು ಅಂತಂದ್ರೆ, ಸಾಧಾರಣವಾಗಿ ನೀವೆಲ್ಲ ಕಡೆ ನೋಡ್ತೀರಾ, ನಮ್ಮ ಬೆಂಗಳೂರಲ್ಲಿ ಗಣೇಶನ ಉತ್ಸವ ಅಂದ್ರೆ ಬೀದಿ ಬೀದಿಗೂ ಒಂದು ಸಂಘಗಳನ್ನು ಮಾಡಿ ಪ್ರತ್ಯೇಕ ಪ್ರತ್ಯೇಕ ಮಾಡ್ತಾರೆ. ಆದರೆ ಈ ಎಪ್ಪತ್ತ್ಮೂರು ವರ್ಷ ನಮಗೆ ವಿಶೇಷ ಏನಪ್ಪಾ ಅಂತಂದ್ರೆ ಗಣಪತಿ ಉತ್ಸವವನ್ನು ಮಾಡೋದೊಂದೇ ವಿಶೇಷ ಅಲ್ಲ. ಇದರಲ್ಲಿ ಈ ನಮ್ಮ ಜೂಗನಹಳ್ಳಿಯಲ್ಲಿ ಈ ಗ್ರಾಮದಲ್ಲಿ ಬೇರೆ ಸಂಘ ಮಾಡಬಾರ್ದು, ಎಲ್ಲರೂ ಒಗ್ ಒಟ್ಟಾಗಿ ಒಗ್ಗಟ್ಟಾಗಿ ಒಂದೇ ಕಡೆ ನೀವು ಏನೇ ಮತ್ತೊಂದು ಸಂಘ ಮಾಡ್ದೇನೆ ಅವ್ರಲ್ಲಿ ಏನು ಖರ್ಚು ಮಾಡ್ತೀರೋ ಅದೇ ನಮ್ಮ ಗಣಪತಿಗೆ ಒಂದೇ ಕಡೆ ಇಟ್ಟು ಎಲ್ಲರೂ ಒಗ್ಗೂಡಿ ಎಲ್ಲ ಈ ಒಂದು ಉತ್ಸವವನ್ನು ನೆರವೇರಿಸೋಣ ಅಂತ ಹೇಳಿ ಎಪ್ಪತ್ತು ಮೂರು ವರ್ಷದಿಂದಲೂ ಕೂಡ ಅದೇ ಒಂದು ಸಂಪ್ರದಾಯದಲ್ಲೇ ಬರ್ತಾ ಇದೆ. ಇವತ್ತಿನವರೆಗೂ ಬೇರೆ ಆಯಾ ಏರಿಯಾಗಳಲ್ಲಿ ಅಲ್ಲಲ್ಲಿ ನಡ್ಕೊಂಡು ನಡ್ಕೊಂಡ್ ಬಂದಿರೋದು. ಆದರೆ ನಮ್ಮ ಜೂಗನಹಳ್ಳಿಯಲ್ಲಿ ಇವತ್ತಿನವರೆಗೂ ಆರಂಭದಿಂದ ಇವತ್ತಿನವರೆಗೂ ಬೇರೆ ಸಂಘ ಇಲ್ಲ. ವಿದ್ಯಾ ಗಣಪತಿ ಭಕ್ತ ಮಂಡಳಿ ಒಂದನೇ, ಎಲ್ಲರೂ ಕೂಡಿ ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿ ನಡಿ ಬಹಳ ವಿಜೃಂಭಣೆಯಿಂದ ನಡ್ಸ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು. ಕೊನೆಯಲ್ಲಿ ಶನಿವಾರ ಉತ್ಸವ ನಡೆಯುತ್ತೆ, ಗಣಪತಿ ಉತ್ಸವ ರಾಜಬೀದಿಗಳಲ್ಲಿ ಉತ್ಸವ ಮಾಡಿ ಭಾನುವಾರ ಸಂಜೆ ವಿಸರ್ಜನೆ ಆಗುತ್ತೆ. ಈ ಒಂದು ಸೇವೆಯಲ್ಲೂ ಕೂಡ ಹೆಚ್ಚಿನ ರೀತಿಯಲ್ಲಿ ಜನರು ಪಾಲ್ಗೊಂಡು ಆ ವಿಘ್ನೇಶ್ವರನ ವಿದ್ಯಾ ಗಣಪತಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ.
ನಮಸ್ಕಾರ ವೀಕ್ಷಕರೇ. ಏನು ಮುಂಬೈ ಮುಂಬೈ ನಂತರ ಗಣೇಶೋತ್ಸವ ಬೆಂಗಳೂರಲ್ಲೇ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರೋದು, ಮತ್ತೆ ಎಲ್ಲಾ ಜಿಲ್ಲೆ ತಾಲೂಕು ಹೋಬಳಿ ಮಟ್ಟದಲ್ಲಿ ಎಲ್ಲಾ ಕಡೆನೂ ವಿಜೃಂಭಣೆಯಾಗಿ ನೆರವೇರಿಸ್ತಾರೆ. ಅದೇ ತರನೇ ವಿಶೇಷವಾಗಿ ರಾಜ್ ರಾಜಾಜಿನಗರದಲ್ಲಿ ಜೂಗನಹಳ್ಳಿ ವಿಶೇಷವಾಗಿ ತುಂಬಾ ಹಳೆಯ ಒಂದು ಏರಿಯಾ. ಶ್ರೀ ವಿದ್ಯಾಗಣಪತಿ ಭಕ್ತ ಮಂಡಳಿ ವತಿಯಿಂದ ಸರಿಸುಮಾರು ಎಪ್ಪತ್ತ್ ಮೂರು ವಸಂತಗಳಿಂದ ವಿಶೇಷವಾಗಿ ಹಲವಾರು ಒಂದು ಧಾರ್ಮಿಕ, ಸಾಂಸ್ಕೃತಿಕ, ಐತಿಹಾಸಿಕ ಘಟನೆಗೆ ಈ ಒಂದು ಆಗ್ತಾ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಸುಮಾರು ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೊಂದು ದಿವಸಗಳ ಕಾಲ ನಡೆಯುವಂತ ಈ ಒಂದು ಉತ್ಸವದಲ್ಲಿ ಹಲವಾರು ಧಾರ್ಮಿಕ ಒಂದು ಸಾಂಸ್ಕೃತಿಕ ಮತ್ತೆ ಹಲವಾರು ಡ್ಯಾನ್ಸ್ ಶೋಸ್, ಹಲವಾರು ಸೇವೆಗಳಿರುತ್ತೆ. ಅನ್ನ ಸಂತರ್ಪಣೆ ಆಗಿರ್ಬೋದು, ಗಣಹೋಮ ವಿಶೇಷವಾಗಿ ಇವೆಲ್ಲವನ್ನು ಯಶಸ್ವಿಯಾಗಿ ಗ್ರಾಮಸ್ಥರು ಮತ್ತೆ ಸ್ಥಳೀಯರು ಸುಮಾರು ವರ್ಷದಿಂದ ನೆರವೇರಿಸ್ಕೊಂತ ಬರ್ತಾ ಇದ್ದಾರೆ. ಮುಂಚೆ ಮುಂಚೆ ಎಲ್ಲ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮೂವತ್ ದಿವಸ, ಒಂದ್ ತಿಂಗಳು, ಒಂದೂವರೆ ತಿಂಗಳವರೆಗೂ ಎಲ್ಲ ಕೂರಿಸಿ ದೊಡ್ಡದಾಗಿ ಒಂದು ಹಬ್ಬ ಮಾಡ್ತಾ ಇದ್ರು. ಬಟ್ ಈಗ ರೀಸೆಂಟ್ ಆಗಿ ಇಪ್ಪತ್ತೊಂದು ದಿವಸವರೆಗೂ ಮಾಡ್ತಾ ಇದ್ದಾರೆ. ಬಟ್ ಕೆಲವು ಕಡೆ ಎಲ್ಲ ಅಳ್ಳ- ಬೇರೆ ಅಂದ್ರೆ ಡಿವೈಡ್ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗಂದ್ರೆ ಗಣೇಶ ಪ್ರತಿಯೊಂದು ರೋಡ್ ನಲ್ಲೂ ಮಾಡ್ತಾರೆ. ಬಟ್ ಈ ಸತಿ ಅದು ಡಿವೈಡ್ ಆಗ್ಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಜೂಗ್ನಹಳ್ಳಿಯಲ್ಲಿ ವಿಶೇಷವಾಗಿ ಒಗ್ಗಟ್ಟನ್ನ ಮಾಡುವ ಮುಖಾಂತರ ಸ್ಥಳೀಯ ಗ್ರಾಮಸ್ಥರು ಮತ್ತು ಏರಿಯಾದ ಜನರೆಲ್ಲ ಸಹಕಾರದೊಂದಿಗೆ ವಿಶೇಷವಾಗಿ ಈ ಒಂದು ಆ, ಮಹೋತ್ಸವ ಇಪ್ಪತ್ತೊಂದು ದಿನಗಳ ಕಾಲ ಯಶಸ್ವಿಯಾಗಿ ನಡೀತಾ ಇದೆ. ವಿಶೇಷವಾಗಿ ನಾವು ಮೆರವಣಿಗೆಯಲ್ಲಿ ಲಾಸ್ಟ್ ದಿವಸ ನೋಡ್ಬೇಕಾದ್ರೆ ನ- ನಾದಸ್ವರ, ನಂದೀಶ್ವರ ಕುಣಿತ, ಬ್ರ್ಯಾಂಡ್ ಸೆಟ್ ಮತ್ತೆ ಡೊಳ್ಳು ಕುಣಿತ, ವೀರಗಾಸೆ ನೃತ್ಯ, ಕೋಲು ಮೇಲು ಮತ್ತೆ ಹಲವಾರು ಕೀಲು ಕುದುರೆ, ಈ ತರ ಹಲವಾರು ನಮ್ಮ ಸಂಸ್ಕೃತಿ, ನಮ್ಮ ಆ ಸಂಸ್ಕೃತಿ ಆಗಿರ್ಬೋದು, ನಮ್ಮ ಹಿಂದೂ ಧರ್ಮನ ಉಳ್ ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ, ನಮ್ಮ ಕಲೆಗಳನ್ನ ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ಈ ತರ ಎಲ್ಲ ಒಂದು ಕಲಾವಿದರಿಗೆ ಒಂದು ಪ್ರೋತ್ಸಾಹ ಮಾಡ್ತಾ ಇರೋದು ಈ ಒಂದು ವಿಶೇಷವಾದ ಒಂದು ತಂಡ ಅಂತಾನೆ ಹೇಳ್ಬೋದು. ಅರ್ಚಕರು ಹೇಳ್ದಂಗೆ ಹಲವಾರು ವಿಷಯಗಳನ್ನ ನಮ್ಮೊಟ್ಟಿಗೆ ಹಂಚ್ಕೊಂಡ್ರು. ಮತ್ತೆ ಸ್ಥಳೀಯವಾಗಿ ಹಲವಾರು ಮಹನೀಯರು ಸ್ಥಳೀಯವಾಗಿ ಈ ಒಂದು ಗಣೇಶ ಮಹೋತ್ಸವದಲ್ಲಿ ಭಾಗವಾಗಿರೋದು ವಿಶೇಷವಾಗಿದೆ. ಈ- ಇದಾಗಿತ್ತು ಇವತ್ತಿನ ವಿಶೇಷ ವರದಿ, ವಿಶೇಷವಾಗಿ ಗಣೇಶೋತ್ಸವ. ಸೊ ತುಂಬಾ ಎಪ್ಪತ್ಮೂರು ವರ್ಷದ ವಿಶೇಷ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಈ ಒಂದು ಏರಿಯಾದಲ್ಲಿ ಅಂತಾನೆ ಹೇಳ್ಬೋದು. ಸ್ಥಳೀಯ ರಾಜಾಜಿನಗರ, ಪ್ರಕಾಶ್ ನಗರ, ಭಾಷಂ ಸರ್ಕಲ್ ಮತ್ತೆ ನಮ್ಮ first block Rajajinagar full area ಮತ್ತೆ ಈ ಕಡೆ ಶಂಕರ್ ಮಠ ಇಂದ ಹಿಡಿದು ಸ್ಥಳೀಯವಾಗಿ ಇಷ್ಟು ಒಂದು ದೊಡ್ಡ ಮಟ್ಟದ ಒಂದು ವಿಜೃಂಭಣೆ ಉತ್ಸವ ಸುಮಾರು ಎಪ್ಪತ್ಮೂರು ವಸಂತಗಳಿಂದ ನಿರಂತರವಾಗಿ ಮಾಡ್ತಾ ಇರೋದು ಇದೇ ಮೊಟ್ಟ ಮೊದಲ ಬಾರಿಗೆ ಮತ್ತೆ ಎಲ್ಲರ ಜನ ಮೆಚ್ಚುಗೆ ಪಾತ್ರವಾಗಿದೆ ಅಂತಾನೆ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ವರದಿ.